ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಅನ್ನೋದೇ ಶೂನ್ಯವಾಗಿದೆ ಎಂದು ಬಿಜೆಪಿ ವೈದ್ಯಕೀಯ ಪ್ರಕೋಷ್ಠದ ಅಧ್ಯಕ್ಷೆ ಡಾಕ್ಟರ್ ಸುಧಾ ಹಾಲಕಾಯಿ ಆರೋಪಿಸಿದರು. ಗುರುವಾರ ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಈ ಭಾಗದ ಇವತ್ತಿನ ಸ್ಥಿತಿಯನ್ನು ನೋಡಿದಾಗ ಅತ್ಯಂತ ಕಳವಳಕಾರಿಯಾಗಿದ್ದು, ಶಿಕ್ಷಣ ಕ್ಷೇತ್ರದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದಿದೆ ಎಂದು ಡಾಕ್ಟರ್ ಸುಧಾ ಹಾಲಕಾಯಿ ಹೇಳಿದರು. ಇನ್ನು ಹಲವು ದಶಕಗಳಿಂದ ಈ ಭಾಗದಿಂದ ಆಯ್ಕೆಯಾಗ್ತಿರೋ ಶಾಸಕರು, ಸಂಸದರು ಈ ಭಾಗದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿಲ್ಲವೆಂದು ಡಾಕ್ಟರ್ ಸುಧಾ ಹಾಲಕಾಯಿ ಅವರು ಬೇಸರ ವ್ಯಕ್ತಪಡಿಸಿದರು.
ಭಾಳ ನಾವೆಲ್ಲರೂ ಯೋಚನೆ ಮಾಡುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು ಇವತ್ತು. ಸದನ ನಡೀತಾ ಇದೆ, ನಾಳೆ ಸದನದ ಕೊನೆಯ ದಿನ. ನಾವು ನೋಡಿದ್ದೀವಿ, ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಏನು ಆ ಥರ ಹೇಳುವಂಥ ಏನು ಅನುದಾನಗಳು ಬಂದಿಲ್ಲ. ಸ್ಟಾರ್ಟಿಂಗ್ ಲೈನಲ್ಲೇ ಹೇಳ್ಬಿಡ್ತೀನಿ ನಾನು, ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾಳೆ ಸದನದಲ್ಲಿ ರೀ ಅಪ್ರಾಪ್ರಿಯೇಷನ್ ಮಾಡಬೇಕು ಅಂತ ನನ್ನ ಕಡೆಯಿಂದ ನಾನು ಕೇಳ್ಕೊತಾ ಇದ್ದೀನಿ. ರೀ ಅಪ್ರಾಪ್ರಿಯೇಷನ್ ರೀ ಅಪ್ರಾಪ್ರಿಯೇಷನ್ ಅಂದರೆ ಈಗ ಬಜೆಟ್ ಎಷ್ಟು ಯಾರಿಗೆ ಎಷ್ಟೆಷ್ಟು ಕೊಡ್ತೀವಿ ಅಂತ ಆಲ್ರೆಡಿ ಡಿಸೈಡ್ ಆಗಿರುತ್ತೆ. ಬಟ್ ಒಂದು ಅಲ್ಲಿ ಒಂದು ಅವಕಾಶ ಇದೆ, ಕ್ಯಾಬಿನೆಟ್ ಮನಸ್ಸು ಮಾಡಿದ್ರೆ ಅವರು ರೀ ಅಪ್ರೋಪ್ರಿಯೇಷನ್ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ನಮಗೆ ಅನುದಾನ ಕೊಡ್ಬೋದು. ಕಲ್ಯಾಣ ಕರ್ನಾಟಕ ಪರ್ ಕ್ಯಾಪಿಟಲ್ ಇನ್ಕಮ್ ಇವತ್ತಿನ ಡೇಟಲ್ಲಿ ಒಂದು ಲಕ್ಷ ನಲವತ್ತ್ಮೂರು ಸಾವಿರ ಆರುನೂರ ಹತ್ತಿದೆ. ಬೇರೆ ಎಲ್ಲ ಕಡೆ ಸ್ಟಾರ್ಟ್ ಆಗೋದು ಒಂದು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಏಳು ಲಕ್ಷದಿಂದ ಸ್ಟಾರ್ಟ್ ಆಗ್ತಾ ಇದೆ, ಐದು ಲಕ್ಷ, ನಾಲ್ಕು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ. ನಮ್ಮ ಕಲ್ಯಾಣ ಕರ್ನಾಟಕ ಅತಿ ಕೊನೆಯ ಪರಿಸ್ಥಿತಿಯಲ್ಲಿದೆ. ಇವತ್ತು ಯಾವ ರೀತಿಯಿಂದ ಬೆಲೆ ಏರಿಕೆ ಆಗ್ತಾ ಇದೆ ಅಂದರೆ, ಈಗ ಮತ್ತೆ ಎಲೆಕ್ಟ್ರಿಸಿಟಿಯಲ್ಲಿ, ವಿದ್ಯುತ್ತಲ್ಲಿ ದರ ಏರಿಕೆ ಮಾಡೋರಿದ್ದಾರೆ. ಅಂದರೆ ನಾವು ಕ್ಯಾಲ್ಕುಲೇಷನ್ ಮಾಡಿದರೆ ಆಲ್ಮೋಸ್ಟ್ ಒನ್ ಯೂನಿಟಿಗೆ ಹತ್ತು ರೂಪಾಯಿ ಬರೋಷ್ಟು ಚಾನ್ಸಸ್ ಇದೆ. ಈಗ two hundred and ten percent ಜಾಸ್ತಿ ಆಗೋ ಚಾನ್ಸಸ್ ಇದೆ. ಅಲ್ಲಿ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಪರ್ ಕ್ಯಾಪಿಟಲ್ ಇನ್ಕಮ್ ಇಷ್ಟು ಕೊನೆ ಹಂತದಲ್ಲಿದೆ. ನಮ್ಮ ಜನ ಹೇಗೆ ಇದನ್ನ ಎದುರಿಸ್ಬೇಕು, ಹೇಗೆ ಸರ್ವೈವ್ ಮಾಡಬೇಕು, ಬಹಳ ಯೋಚನೆ ಮಾಡುವಂಥ ಪರಿಸ್ಥಿತಿ ಇದು. ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ತನ್ ಜೇನ್ ತಂದ್ಬಿಟ್ರು ಅಂತ ಹೇಳಿ ನಾವೆಲ್ಲ ಬಹಳ ಸಂಭ್ರಮ ಮಾಡಿದ್ವಿ, ಪಟಾಕಿ ಹಂಚಿದ್ವಿ, ಎಲ್ಲ ಮಾಡಿದ್ವಿ. But article three seventy one ಬಂದಾದ್ಮೇಲೆ ಏನಾಗಿದೆ? ಬಿಜೆಪಿ ಸರ್ಕಾರ ಇದ್ದಾಗ ಅನುದಾನ ಕೊಟ್ಟಿದ್ರು, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಲ್ಲೊಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು, ಚೀಫ್ ಸೆಕ್ರೆಟರಿ ಇದಕ್ಕೆ ಅಂತ ಒಂದು ಅಪಾಯಿಂಟ್ ಮಾಡ್ತೀನಿ ಅಂದಿದ್ರು, ಅಪಾಯಿಂಟ್ ಮಾಡಿಲ್ಲ. ಸುವರ್ಣಸೌಧದಲ್ಲೂ ಸಹ ಅವರೊಂದು ಆಶ್ವಾಸನೆ ಕೊಟ್ಟಿದ್ರು, ಅಲ್ಲೂ ಮಾಡಿಲ್ಲ. ಹದಿನೇಳು ಸಾವಿರದ ಐದುನೂರು ಸರ್ಕಾರಿ ಹುದ್ದೆಗಳು ಇವತ್ತು ಖಾಲಿ ಇದ್ದಾವೆ. ಹದಿನೇಳು ಸಾವಿರದ ಐದುನೂರು ಸರ್ಕಾರಿ ಹುದ್ದೆಗಳು ಇವತ್ತು ಖಾಲಿ ಇದ್ದಾವೆ. ಎರಡೂ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ನಾವು ತಗೊಂತೀವಿ, ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದರು. ಬರೀ ಆಶ್ವಾಸನೆಗಳ ಮೇಲೆ ಆಶ್ವಾಸನೆ ಕೊಡ್ತಾ ಇದ್ದಾರೆ, ನಿಜ ರೂಪಕ್ಕೆ ಯಾವುದು ಬರ್ತಾನೆ ಇಲ್ಲ.
ನಮ್ಮ ಹಿರಿಯರಾದ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಬಂದಾಗ ಹೇಳಿದರು, ನಮ್ಮ ಭಾಗಕ್ಕೆ ಒಂದು ಲಕ್ಷ ಕೋಟಿ ರೂಪಾಯಿ ಕೊಟ್ಟರು ಕಡಿಮೆ ಇದೆ ಅನುದಾನ ಅಂತ ಹೇಳಿದರು. ಈ ಮಾತಿಗೆ ನನ್ನ ಸನ್ಮತಿ ಇದೆ, ನಾನು ಒಪ್ತೀನಿ ಇದನ್ನು. ಬಟ್ ಇದನ್ನ ಇವರು ಅನುಷ್ಠಾನಕ್ಕೆ ತರಬೇಕಾಗಿತ್ತು ತಾನೆ. ಈ ಪ್ರದೇಶದ ಅಷ್ಟೇ ಅಲ್ಲ, ರಾಷ್ಟ್ರದ ರಾಜಕೀಯದಲ್ಲಿ ಅವರು A P C C president ಅವರು. ಅವರು ಒಂದು ಮಾತಿಗೆ ಮೀರ್ಲಾರ್ದೇನೆ ಇರ್ತಾರ ಕರ್ನಾಟಕದ ನಮ್ಮ ಕಾಂಗ್ರೆಸ್ ರಾಜಕಾರಣಿಗಳು? ಒಂದು ಲಕ್ಷ ದೂರ ಹೋಯ್ತು, ಅದ್ರದ್ದು ಟೆನ್ ಪರ್ಸೆಂಟ್ ಹತ್ತು ಸಾವಿರ ಆದ್ರೂ ಇವತ್ತು ಅನುಷ್ಠಾನ ತರಬೇಕಾಗಿತ್ತು ತಾನೆ. ಅದಕ್ಕೆ ರೀಅಪ್ರೋಪ್ರಿಯೇಷನ್ ಮಾಡ್ಬೋದು ತಾನೆ. ಈಗೂ ಟೈಮ್ ಮಿಂಚಿಲ್ಲ, ನಾಳೆ ಒಂದಿನ ಇದೆ ನಮಗೆ ಹೇಳ್ಬೇಕಾಗಿತ್ತು. ಇಲ್ಲಿ ಕಲ್ಯಾಣ ಕರ್ನಾಟಕದ ಇಲ್ಲಿ Kalaburagi ಡಿಸ್ಟ್ರಿಕ್ಟಿನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ ಪ್ರಿಯಾಂಕ್ ಖರ್ಗೆಜಿ ಅವರಿಗೆ, ಅವ್ರಿಗೆ ಹೇಳ್ಬೇಕಾಗಿತ್ತು, ನೀವು ಕೇಳಿ ಮನವಿ ಮಾಡಿ, ನಮ್ದು ಅತಿ ಹಿಂದುಳಿದ ಪ್ರದೇಶ ಆಗಿದೆ, ಎಜುಕೇಷನಲ್ಲಿ ಕಟ್ಟ ಕಡೆ, ಪೌಷ್ಟಿಕದಲ್ಲಿ ಕಟ್ಟ ಕಡೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಅತ್ಯಾಚಾರ ಆಗ್ತಿರೋದು, ಕ್ರೈಮ್ ರೇಟ್ ಅದರಲ್ಲಿ ಮಾತ್ರ ಎತ್ತಿದ ಕೈ. ಏನೇ ಬಂದ್ರೂ ಭಾಳ ನೋವಾಗುತ್ತೆ. ಇವತ್ತು ನಾವು ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ, ಭೀಮಾ ತೀರದಲ್ಲಿ ಆಗುವ ಹತ್ಯೆಗಳು ಅಂತ ಹೇಳಿ. ಮಹಾಕುಂಭ ಮಾಡಿ ಬಂದಿದ್ದೀವಿ, ಅಲ್ಲಿ ಯಾವ ಥರ ಒಂದು ನದಿಗೆ ಒಂದು ಪ್ರಾಥಮಿಕತೆ ಕೊಟ್ಟಿದ್ದಾರೆ, ಒಂದು ಎಷ್ಟು ಒಂದು ಪುಣ್ಯ ಇದು ಅಂತ ಅನ್ಕೊಂತೀವಿ. ಇಲ್ಲಿ ಹಂಡ್ರೆಡ್ ಆ್ಯಂಡ್ ಥರ್ಟಿ ಒನ್ ಕಿಲೋಮೀಟರ್ಸಲ್ಲಿ ನಮ್ಮ ಭೀಮಾ ನದಿ ಹರಿತಾ ಇದೆ. ಇದಕ್ಕೂ ನಾವು ಒಂದು ಪುಣ್ಯ ಕ್ಷೇತ್ರ ಮಾಡಬೇಕು ತಾನೆ. ಏನು ಕ್ರಮ ತಗೊಂತಾ ಇದ್ದಾರೆ? ಐವತ್ತೈದು ವರ್ಷ ಈ ನಮ್ಮ ಭಾಗದ ಜನರು ಅವರಿಗೆ ಆರಿಸ್ ತಂದ್ಬಿಟ್ಟು ಇವತ್ತು ರಾಜ್ಯದಲ್ಲಿ ಒಂದು ದೊಡ್ಡ ಹುದ್ದೆಯಲ್ಲಿದ್ದಾರೆ ಅವರು. ಹನ್ನೊಂದು ವರ್ಷ ಆದರಣೀಯ ಪ್ರಧಾನಮಂತ್ರಿ ಮೋದಿಜಿ ಅವ್ರ ಕೈಯಲ್ಲಿ ನಮ್ಮ ದೇಶ ಕೊಟ್ಟಾದ್ಮೇಲೆ ಹನ್ನೊಂದು ವರ್ಷದಲ್ಲಿ ಯಾವ ರೀತಿ ನಮ್ಮ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿ ಹಿಡಿದಿದ್ದಾರೆ ಅಂತಂದ್ರೆ, ಏನಾದರೂ ಒಂದು ಮೇಜರ್ ಡಿಸಿಷನ್ಸ್ ಇದ್ರೆ ಅವರು ಆದರಣೀಯ ನರೇಂದ್ರ ಮೋದಿಜಿ ಅವ್ರ ಕಡೆ ನೋಡ್ತಾರೆ.